ಲೋಕಸಭೆಗೆ ಹೋಗಿದ್ದು ಅನಿರೀಕ್ಷಿತವಾಗಿ. ನಮ್ಮ ರಾಷ್ಟ್ರದ ನಮ್ಮ ಗೃಹ ಮಂತ್ರಿಗಳು, ನಮ್ಮ ನಾಯಕರಾದ ಅಮಿತ್ ಶಾ ಅವರು ವಿಧಾನಸಭೆ ಚುನಾವಣೆ ಮುಂಚಿತವಾಗಿ ನನ್ನ ಮನೆಗೆ ಬಂದು ಒಂದು ಸೂಚನೆ ಕೊಟ್ಟರು. ನಾನೊಂದು ಕಡೆ ನಿಂತ್ಕೊಂಡೆ, ಅಶೋಕ್ ಒಂದು ಕಡೆ ನಿಂತ್ಕೊಂಡ್ರು. ನಾನು ಅದನ್ನು ತುಂಬ ತೀಕ್ಷ್ಣವಾಗಿ ತೆಗೆದುಕೊಂಡು ಚುನಾವಣೆ ಆಯಿತು. ಅದಾದಮೇಲೆ ಎರಡೂ ಕಡೆ ನಾನು ಸೋತವನ್ನ ಮತ್ತೆ ಕರೆದು ಪಾರ್ಲಿಮೆಂಟಿಗೆ ಕಳಿಸಿದ್ರು. ಅಲ್ಲಿ 1,76,000 ಅಧಿಕ ಮತಗಳಲ್ಲಿ ಗೆದ್ದಾದಮೇಲೆ 50 ವರ್ಷ ಏನು ತುಮಕೂರು ಲೋಕಸಭಾ ಕ್ಷೇತ್ರಕ್ಕೆ ಆಗಿಲ್ಲ ಅಷ್ಟು ಯೋಜನೆಗಳನ್ನು ಕೈಗೆತ್ಕೊಂಡು ಈಗಾಗಲೇ ಕೆಲವರಲ್ಲಿ ಯಶಸ್ವಿಯನ್ನು ಕೂಡ ಮಾಡಿದ್ದೇನೆ. ಮತ್ತು ನನಗೆ ಯಾವುದೇ ಕಾರಣಕ್ಕೆ ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರಿನ ಲೋಕಸಭಾ ವ್ಯಾಪ್ತಿಯಿಂದ ನಾನು ನಿಲ್ಲೋದಿಲ್ಲ ಅಂತ ಹೇಳಿದ್ದೀನಿ ವಿನಾ ನಾನು ನಿವೃತ್ತಿನ ಆಯ್ತೀನಿ ಅಂತ ಎಂದೂ ಹೇಳಿಲ್ಲ. ಆ ರೀತಿ ಕೆಲವು ಬಂದಿದೆ, ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ನಾನು ಹೇಳಿದ್ದು ತುಮಕೂರು ಲೋಕಸಭಾ ಕ್ಷೇತ್ರದಿಂದ ಮುಂದಿನ ಲೋಕಸಭಾ ಚುನಾವಣೆಗೆ ನಿಲ್ಲೋದಿಲ್ಲ ಅಂತ ಹೇಳಿದ್ದೀನಿ. ಇದನ್ನು ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೀನಿ.
ಸೋಮಣ್ಣ ಸರ್, ನಿಮಗೆ ಪಕ್ಷದಲ್ಲಿ ಹೊಸ ಜವಾಬ್ದಾರಿ ಕೊಡ್ತಾರೆ ಅಂತ.
ಏನಕ್ಕೆ ನಿರ್ಧಾರ ಸರ್?